ಇವತ್ತು ಮಹಾತ್ಮ ಗಾಂಧೀಜಿಯವರ ರಾಷ್ಟ್ರಪಿತ ಗಾಂಧೀಜಿಯವರು ಅವರ ಹತ್ಯೆಯಾದಂಥ ದಿನ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತಾರು ಮೂವತ್ತನೇ ತಾರೀಕು ಗೋಡ್ಸೆ ಮತ್ತು ಅವರ ಸ್ನೇಹಿತರು ಅವರು ಜಿಲ್ಲಾ ಭವನದಲ್ಲಿ ತಂಗಿದ್ದಾಗ ಅವತ್ತು ವಲ್ಲಭಾಯಿ ಪಟೇಲ್ನ ಜೊತೆ ಮಾತಾಡ್ತಾ ಇದ್ರು ಕೇಂದ್ರದ ಗೃಹ ಸಚಿವರಾಗಿದ್ದರು ಅವತ್ತು ಅವ್ರ ಜೊತೆ ಮಾತಾಡ್ತಾ ಇದ್ರು ಸ್ವಲ್ಪ ಸಮಯ ಆಯಿತು ಯಾಕಂದ್ರೆ ಐದು ಗಂಟೆಗೆ ಅವರು ಭಜನೆ ಪ್ರಾರಂಭ ಮಾಡ್ತಾ ಇಲ್ಲಿ ಅವತ್ತು ಸ್ವಲ್ಪ ವಿಳಂಬ ಆಯಿತು ಯಾವತ್ತು ಕೂಡ ಅವರು ಐದು ಗಂಟೆಗೆ ಕರೆಕ್ಟಾಗಿ ಭಜನೆ ಪ್ರಾರಂಭ ಮಾಡ್ತಾ ಇದ್ದರು ಅವತ್ತು ವಲ್ಲಭಭಾಯ್ ಪಟೇಲ ಜೊತೆ ಮಾತಾಡ್ತಾ ಇದ್ರು ಅದರಿಂದ ಸ್ವಲ್ಪ ವಿಳಂಬ ಆಯಿತು ಆಮೇಲೆ ಭಜನೆಗೆ ಪ್ರಾರ್ಥನೆ ಮಾಡಲಿಕ್ಕೆ ಹೋಗ್ತಾ ಇದ್ದರು ಪ್ರೇಯರ್ ಮಾಡೋಕ್ಕೆ ಆಗ ಈ ಅಂತಕ ಗೋಡ್ಶೆ ಅವ್ರಿಗೆ ಕಾಲು ನಮಸ್ಕಾರ ಬಗ್ಗೆ ಆಮೇಲೆ ಎರೆಗೆ ಗುಂಡುನ್ನ ಹರಸ್ತಾರೆ ಅವ್ರ ಬಲಗೈನಲ್ಲಿ ಪಿಸ್ತೂಲ್ ಇರ್ತದೆ ಅದನ್ನು ಉಸ್ಕೊಂಡಿರ್ತಾರೆ ಇರ್ತಾರೆ ಇದಕ್ಕೆ ಆಮೇಲೆ ಅವರು ಹೆಣ್ಮಕ್ಕಳು ಇದ್ರು ಹೆಣ್ಮಕ್ಳು ಇದ್ದರು ಹೆಗಲ ಮೇಲೆ ಯಾವಾಗಲೂ ಮಹಾತ್ಮ ಗಾಂಧೀಜಿಯವರು ಅನು ಮತ್ತು ಇವ್ರು ಹೆಗಲ್ ಮೇಲೆ ಯಾವಾಗಲೂ ಕೂಡ ಹಾಕೊಂಡು ಹೋಗ್ತಾ ಇದ್ರು ನಡ್ಕೊಂಡು ಹೋಗ್ತಿದ್ರು ಆಗ ಗುಂಡಿನಿಂದ ಕೊಂದು ಬಿಡ್ತಾರೆ ಮಹಾತ್ಮ ಗಾಂಧೀಜಿಯವರು ಕುಸಿದು ಬಿಡ್ತಾರೆ ಅತ್ಯಂತ ಮಹಾತ್ಮ ಗಾಂಧೀಜಿಯವರು ಶಾಂತಿ ದೂತರು ಜೊತೆಗೆ ಎಲ್ಲ ಜನರು ಕೂಡ ಹಿಂದೂಗಳಿರಲಿ ಮುಸಲ್ಮಾನಿರಲಿ ಅವರೆಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಬೇಕು ಯಾರು ಭಾರತ ದೇಶವನ್ನು ಬಿಟ್ಟು ಹೋಗ್ಬಾರ್ದು ಭಾರತಲ್ಲೇ ಇರಬೇಕು ಅಂತೇಳಿ ಅವರು ಸತ್ಯಾಗ್ರಹನ ಕೂಡ ಮಾಡಿರ್ತಾರೆ ಉಪವಾಸನ ಕೂಡ ಮಾಡಿರ್ತಾರೆ ಈ ದೇಶಕ್ಕೆ ಅವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯ ಸಿಗುತ್ತೆ ಇವತ್ತು ನಾವೆಲ್ಲ ಸ್ವತಂತ್ರರಾಗಿರಬೇಕಾದ್ರೆ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಭಾಳ ಜನರು ಕಾಂಗ್ರೆಸ್ನ ನಾಯಕರು ತ್ಯಾಗ ಬಲಿದಾನ ಪ್ರಾಣತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ ಆಸ್ತಿ ಪಾಸ್ತಿ ಅವರೆಲ್ಲರ ತ್ಯಾಗದಿಂದ ಹೋರಾಟದಿಂದ ನಾವಿವತ್ತು ಸ್ವತಂತ್ರವಾಗಿದ್ದೇವೆ ಅವರು ಗಾಂಧೀಜಿಯವರು ಸಾಯುವಾಗಲೂ ಕೂಡ ಹೇ ರಾಮ್ ಅಂತೇಳಿ ಅದನ್ನು ಉಚ್ಚಾರ ಮಾಡಿ ಅವರು ಪ್ರಾಣತ್ಯಾಗ ಮಾಡ ಶ್ರೀರಾಮಚಂದ್ರನ ಬಗ್ಗೆ ಅಪಾರವಾದಂಥ ಭಕ್ತಿಯನ್ನು ನಂಬಿಕೆಯನ್ನು ಇಟ್ಕೊಂಡಿದ್ದರು ಅವರು ಅದಕ್ಕೋಸ್ಕರನೇ ಅವರು ಯಾವಾಗಲೂ ಕೂಡ ರಘುಪತಿ ರಾಘವ ಅವರು ರಾಜ್ ಕತೀತ ಪಾವತಿ ನಾವು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಆಡ್ತೇವೆ श्री रामचंद्र दशरथ राजाનો મગર મગા ઓરલી કૌશલી દેવી મગા ઈ શ્રી रामचंद्र નું જના એંતીર દશરથ મહારાજની ઓરલી કૌશલી દેવી ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಗೋಸ್ಕರ ಭರತನಿಗೆ ಪಟ್ಟ ಕಟ್ಟಿ ನಾನು ಪಟ್ಟಾಭಿಷೇಕ ಮಾಡಿಸಬೇಕಾಗಿತ್ತು ಆದರೆ ಅದನ್ನು ತ್ಯಾಗ ಮಾಡಿ ಭರತ ಇನ್ನೊಬ್ಬ ಕೈಕೇಯಿ ಮಗ ಅವರಿಗೆ ಬಟ್ ಪಟ್ಟ ಕಟ್ಟಿ ಕಾಡಿಗೆ ಹೋಗ್ತಾರೆ ಶ್ರೀರಾಮಚಂದ್ರನ ಜೊತೆ ಸೀತೆ ಲಕ್ಷ್ಮಣ ಇವರು ಕೂಡ ಹೋಗ್ತಾರೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಅನುಭವಿಸ್ತಕ್ಕಂಥದ್ದರು ಕೂಡ ಮಾಡ್ತಾರೆ ಶ್ರೀರಾಮಚಂದ್ರ ಅಂತಂದರೆ ಸತ್ಯ ಪರಿಪಾಲನೆ ಮಾಡ್ತಾರೆ ಅದಕ್ಕೆ ನಾವು ಅವರು ವನವಾಸ ಮುಗಿಸಿ ಬಂದ ಮೇಲೆ ಮತ್ತೆ ಅಯೋಧ್ಯೆ ರಾಜನಾಗ್ತಾರೆ ಅವರ ಆಡಳಿತ ಹೇಗಿತ್ತಪ್ಪ ಅಂತಂದರೆ ಎಲ್ಲ ಧರ್ಮದವ್ರನ್ನ ಎಲ್ಲ ಜಾತಿಯವ್ರನ್ನ ಎಲ್ಲರೂ ಕೂಡ ಸಮಾನವಾಗಿ ಕಾಣ್ತಾ ಇದ್ದರು ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಅದಕ್ಕೆ ನಾವು ರಾಮರಾಜ್ಯ ಆಗಬೇಕು ಅಂತ ಹೇಳ್ತೀವಿ ರಾಮರಾಜ್ಯ ಆಗಬೇಕು ದೇಶ ರಾಮರಾಜ್ಯ ಅದು ಕರ್ನಾಟಕ ರಾಮರಾಜ್ಯ ಅದು ಅಂತ ಎಲ್ಲ ಹೇಳ್ತೀವಿ ಯಾಕಂದರೆ ಅಷ್ಟು ಮಟ್ಟಿಗೆ ಒಂದು ಆದರ್ಶ ಆಡಳಿತವನ್ನು ಶ್ರೀರಾಮಚಂದ್ರ ಈ ಅವತ್ತು ದೇಶಕ್ಕೆ ಗೌರವ ಆಡಳಿತವಿತ್ತು ಅಂತಕ್ಕಂಥದ್ದೇ ಕೊಡ್ಬೇಕಾಗುತ್ತೆ ಅಂಥ ವ್ಯಕ್ತಿಯನ್ನು ಒಬ್ಬ ಮತಾಂಧ ತಂದ bundan. ಈ ರಾಜಕೀಯ ಮಾತನದ ಕೂಡ ನಾನು ಈ ರಾಜಕೀಯ ಮಾತನದ ಕೂಡ ಇನ್ನು ವಿಷಯ ಪ್ರಶ್ನೆ ಕೇಳಿ ನಾವು ಎಲ್ಲ ಧರ್ಮದವರನ್ನು ಪ್ರೀತಿಸ್ತಾ ಇದ್ರು ಮಹಾತ್ಮ ಗಾಂಧೀಜಿ ಎಲ್ಲ ಜನರನ್ನು ಪ್ರೀತಿಸ್ತಾ ಇದ್ರು ಎಲ್ಲರನ್ನು ಮನುಷ್ಯರಾಗಿ ಕಾಣ್ತಾ ಇದ್ದೇವೆ ಮನುಷ್ಯ ಮನುಷ್ಯರಲ್ಲಿ ಪ್ರೀತಿ ಇರಬೇಕು ಹೊತ್ತು ದ್ವೇಷ ಇರಬಾರದು ಇದನ್ನ ನಮಗೆ ಮಹಾತ್ಮ ಗಾಂಧೀಜಿಯವರು ದ್ವೇಷಿಸಬಾರದು ಪ್ರತಿಯೊಬ್ಬರನ್ನು ಪ್ರೀತಿಸಬೇಕು ಅಣ್ಣ ತಂದಿರಂತೆ ನೋಡಬೇಕು ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅದನ್ನ ಗಾಂಧೀಜಿಯವರು ಸತ್ಯ ಅಹಿಂಸೆ ಮೂಲಕ ಹಿಂಸೆಯ ಮೂಲಕ ಅವರು ಸ್ವಾತಂತ್ರ್ಯ ಹೋರಾಟ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯ ಮಹಾನ್ ಪುರುಷ ಅಂತ ಅವ್ರನ್ನ ನಾವು ಮಹಾತ್ಮ ಅಂತ ಕರಿತೀವಿ ಪಿತಾ ಅಂತ ಕರಿತೀವಿ ರಾಷ್ಟ್ರ ಪಿತಾ ಎಲ್ರಿಗೂ ಮಹಾತ್ಮ ಅಂತ ಕರೀಕಾಗಿದೆ ಎಲ್ರಿಗೂ ರಾಷ್ಟ್ರಪಿತ ಅಂತ ಕರೆಯುತ್ತಾರೆ ಇಡೀ ದೇಶದಲ್ಲಿ ಅವ್ರೊಬ್ಬರೇನೆ ಮಹಾತ್ಮ ರಾಷ್ಟ್ರಪಿತ ವ್ಯಕ್ತಿಯನ್ನ ಕೊಂದಾಕ್ದವರು ಅವರನ್ನು ಗೋಡ್ಸೆಯನ್ನು ಪೂಜಿಸ್ತಕ್ಕಂಥವರು ಕೂಡ ನಮ್ಮ ನಡುವೆ ಇದ್ದಾರೆ ಕೂಡ ಗಾಂಧಿ ಬಗ್ಗೆ ಮಾತಾಡ್ತಾರೆ ನಾನು ಮಹಾತ್ಮ ಗಾಂಧೀಜಿಯವರಿಗೆ ಕರ್ನಾಟಕ ಜನರ ಪರವಾಗಿ ಮತ್ತೆ ಸರ್ಕಾರದ ಪರವಾಗಿ ಅವರನ್ನ ಸ್ಮರಿಸ್ಕೊಂಡು ಅವರಿಗೆ ನಮನವನ್ನು ಸಲ್ಲಿಸಲಿಕ್ಕೆ ಸರ್ ಗಾಂಧೀಜಿಯವರು ನಮ್ಮ ರಾಜ್ಯದ ಕನಸಿನ ಜೊತೆಗೆ ಶಾಂತಿಯ ಸಂದೇಶವನ್ನು ಸಾರದು ಆದರೆ ಇತ್ತೀಚೆಗೆ ನಡೀತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದಾಗ ಶಾಂತಿಯನ್ನು ಕದಡುವಂಥ ಕೆಲಸಗಳು ಆಗ್ತಿದೆ ಅಂತ ತಮ್ಗನಿಸುತ್ತೆ ಸರ್ ಅನಿಸುತ್ತಲ್ಲ ನೋಡ್ತಾ ಇದ್ದೀವಿ ಶಾಂತಿ ಕದಡತಕ್ಕಂಥದ್ದು ಆಗ್ತಾ ಇದೆ ಶಾಂತಿ ಕದಡವ್ರು ಯಾರು ಅಂತಂದ್ರೆ ಗೋಡ್ಸೆ ಅವರ ಯಾರು ಇದ್ರಲ್ಲ ಅವರ ವಂಶಸ್ಥರೇ ಅವರ ಅನುಯಾಯಿಗಳೇ ಇದನ್ನು ಮಾಡ್ತಾ ಇರತಕ್ಕಂಥದ್ದು ಅದರಿಂದ ಸಮಾಜದಲ್ಲಿ ಶಾಂತಿ ನೆಲೆಸಬೇಕಾದ್ರೆ ಎಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥದ್ದಾಗಬೇಕು ಪರಸ್ಪರ ಪ್ರೀತಿ ವಿಶ್ವಾಸ ಇದೆ ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಬೆಂಕಿ ಹಚ್ತಕ್ಕಂಥ ಕೆಲಸ ಆಗ್ತಾ

ಏನು ಕಾರಣ ಕೊಟ್ಟರು ವೈಫಲ್ಯ ಅಂತ ಒತ್ತಾಯ ಮಾಡಿದ್ದಾರೆ ಅನುಮತಿ ಕೊಟ್ಟಿದ್ದಾರೆ ಏನಂತ ಅನುಮತಿ ಕೊಟ್ಟಿರೋದು ಏನಂತ ಅನುಮತಿ ರೀ ಅಲ್ಲಿ ರಾಷ್ಟ್ರಧ್ವಜ ಆರಿಸಿ ಇಲ್ಲಿ ಕನ್ನಡ ಧ್ವಜ ಆರಿಸಿ ಅಂತ ಮುಚ್ಚುಡಿಕೆ ಬರ್ಕೊಟ್ಟವ್ರೆ ಇವರು ಅಲ್ವಾ ಮುಚ್ಚುಡಿಕೆ ಬರ್ಕೊಟ್ಬಿಟ್ಟು ಯಾವುದೇ ಧರ್ಮದ ಯಾವುದೇ ಪಕ್ಷದ ಬಾವಟ ಆರಿಸಬಾರ್ದು ಅಂತ ಕೊಟ್ಟಿದ್ದಾರೆ ಪರ್ಮಿಷನ್ನು ಕೊಟ್ಟ ಮೇಲೆ ಅದಕ್ಕೆ ವಿರುದ್ಧವಾಗಿ ಯಾಕೆ ನಡ್ಕೊಂಡ್ರು ಮುಚ್ಚಳಿಕೆ ಎಲ್ಲ ಬರ್ಕೊಟ್ಬಿಟ್ಟು ಹಾಂ ಅರ್ಥ ಅದನ್ನು ರಾಜಕೀಯಗೊಳಿಸಿ ಅದರ ಲಾಭ ರಾಜಕೀಯ ಲಾಭ ಪಡಿಬೇಕು ಅಂತ ಉದ್ದೇಶದಿಂದ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ಪ್ರಯತ್ನ ಆಯಿತು ಏನಾರ ಮಾಡ್ಕೊಳ್ಳಿ ಅವರು ಬಂದ ಜನ ತೀರ್ಮಾನ ಮಾಡ್ಬೇಕು ಬಂದ್ ಮಾಡ್ಬೇಕ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ ಸಿ ಇವತ್ತು ನಾವು ಅಲ್ಲಿ ರಾಷ್ಟ್ರಧ್ವಜ ಆರಿಸೋರ ರಾಷ್ಟ್ರಧ್ವಜ ಆರಿಸಿರ್ತಕ್ಕಂಥ ಇವರು ಯೂರೇಪ್ ಬರ್ಕೊಟ್ಟಂಥ ಮುಚ್ಚಳಿಕೆಯನ್ನು ಉಲ್ಲಂಘನೆ ಮಾಡಿ ಭಗವಾ ಧ್ವಜ ಹಾರಿಸಿದರೆ ಅದು ತಪ್ಪು ಸರಿನಾ ಆ ಜಾಗದಲ್ಲಿ ರಾಷ್ಟ್ರಧ್ವಜ ಆರಿಸಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು